ಒಂದು ತಮ್ಮೆಲ್ಲರ ಗಮನಕ್ಕೆ ಬರ್ತಕ್ಕಂಥದ್ದು, ಈ ಒಂದು ನನ್ನ ರಾಜಕೀಯ ಜೀವನದಲ್ಲಿ ಹೋರಾಟವನ್ನು ಪ್ರಾರಂಭ ಮಾಡಿದ ನಂತರ ಮಂಡ್ಯ ಜಿಲ್ಲೆಯ ಜನತೆಗೆ ನನಗೆ ನೀವು ತೋರಿಸಿರ್ತಕ್ಕಂಥ ಅಭಿಮಾನ ಮತ್ತು ನಿಮ್ಮ ಆಶೀರ್ವಾದ ಏನಿದೆ, ನನ್ನ ಜೀವನದ ಕೊನೆಯ ಉಸಿರವರೆಗೂ ಮರೆಯತಕ್ಕಂಥದ್ದು ನನ್ನ ಜೀವನದಲ್ಲಿ ಇಲ್ಲ ಅಂತಕ್ಕಂಥದ್ದನ್ನ ಬಹಳ ಸ್ಪಷ್ಟವಾಗಿ ಹೇಳೋದಷ್ಟೇ ಅಲ್ಲ, ಇವತ್ತು ಈ ಒಂದು ಸರ್ಕಾರದಲ್ಲಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಏಳಕ್ಕೆ ಏಳು ವಿಧಾನಸಭಾ ಕ್ಷೇತ್ರಗಳಲ್ಲಿ ಅತ್ಯಂತ ಹೆಚ್ಚಿನ ಬಹುಮತದಿಂದ ನಮ್ಮ ಪಕ್ಷದ ಅಭ್ಯರ್ಥಿಗಳನ್ನ, ನಿಮ್ಮ ಪಕ್ಷದ ಅಭ್ಯರ್ಥಿಗಳನ್ನ ಏನು ಆಯ್ಕೆ ಮಾಡಿ ಕಳಿಸ್ಕೊಟ್ಟಿದ್ದೀರಿ, ಅದರ ಋಣವನ್ನು ತೀರಿಸಲೇಬೇಕು ಅಂತಕ್ಕಂಥ ಹಿನ್ನೆಲೆಯ ಒಳಗೆ ಬಿಜೆಪಿಯ ನಾಯಕರು ಎಷ್ಟೇ ಲಘುವಾಗಿ ಮಾತನಾಡಿದರು, ಈ ಜಿಲ್ಲೆಯ ಒಂದು ಅಭಿವೃದ್ಧಿಗೆ ಸುಮಾರು ಒಂಬತ್ತು ಸಾವಿರ ಕೋಟಿ ರೂಪಾಯಿಗಳ ಅಭಿವೃದ್ಧಿಯ ಯೋಜನೆಗಳಿಗೆ ಚಾಲನೆಯನ್ನು ಏನು ಕೊಟ್ಟಿದ್ದೇನೆ. ಇದು ನನ್ನ ಒಂದು ಈ ಜಿಲ್ಲೆಯ ಬಗ್ಗೆ ಇರ್ತಕ್ಕಂಥ ನನ್ನ ಹೃದಯದಲ್ಲಿ ಪೂಜ್ಯ ಭಾವನೆಯನ್ನು ಹೊಂದಿದ್ದೇನೆ. ಈ ಜಿಲ್ಲೆಯ ಮುಗ್ಧ ಜನತೆಯ ವಿಷಯದಲ್ಲಿ ಇವತ್ತು ಆ ಋಣವನ್ನು ತೀರಿಸ್ತಕ್ಕಂಥದ್ದಕ್ಕೆ ಈ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ನಾವು ಚಾಲನೆಯನ್ನು ಕೊಟ್ಟಿರ್ತಕ್ಕಂಥದ್ದು ಏನಿದೆ, ಮುಂದಿನ ಆರು ತಿಂಗಳಲ್ಲಿ ಎಲ್ಲಾ ಕಾಮಗಾರಿಗಳನ್ನು ಮುಗಿಸ್ತಕ್ಕಂಥದ್ದಕ್ಕೆ ಈಗಾಗಲೇ ಸೂಚನೆಯನ್ನು ಕೊಟ್ಟಿದ್ದೇನೆ. ಅದರ ಜೊತೆಗೆ ಇವತ್ತು ನಿಮ್ಮಗಳ ಆಶೀರ್ವಾದದಿಂದ ಈ ಸರ್ಕಾರದಲ್ಲಿ ಏನು ಈ ಸರ್ಕಾರ ರಚನೆಯಾದ ನಂತರ ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ ಕಳೆದ ಮೂರ್ನಾಲ್ಕು ವರ್ಷಗಳ ಕಾಲ ಭತ್ತವನ್ನೇ ಬೆಳೆಯತಕ್ಕಂಥದ್ದನ್ನ ಮರೆತಿದ್ದಂತಹ ಜನತೆಗೆ ಎರಡು ಬಾರಿ ಭತ್ತವನ್ನು ಬೆಳೆಯತಕ್ಕಂಥ ಒಂದು ಅವಕಾಶವನ್ನ ಈ ಸರ್ಕಾರದಲ್ಲಿ ಕೊಡ್ತಕ್ಕಂಥದ್ದಕ್ಕೆ ಆ ತಾಯಿ ಚಾಮುಂಡೇಶ್ವರಿಯು ನನಗೇನು ಸಹಕಾರ ಕೊಟ್ಟಿದ್ದಾಳೆ. ಈ ಬಾರಿಯೂ ನನ್ನ ಜನತೆಯ ಒಂದು ರೈತರ ಬದುಕಿಗೆ ಆ ತಾಯಿಯ ಆಶೀರ್ವಾದ ಇದೆ ಅಂತಕ್ಕಂಥದ್ದು ಒಂದು ಭಾಗ. ಆದರೆ ಇವತ್ತು ನನ್ನ ಒಂದು ಈ ಜಿಲ್ಲೆಯ ಜನತೆಯ ಕಷ್ಟಗಳಿಗೆ ಯಾವ ರೀತಿಯಲ್ಲಿ ಸ್ಪಂದಿಸ್ತೇನೆ ಅದೆಲ್ಲವನ್ನ ತಾವು ಹತ್ತಿರದಿಂದ ಏನ್ ನೋಡಿದ್ದೀರಿ. ನನ್ನ ರೈತರು ಆತ್ಮಹತ್ಯೆ ಮಾಡ್ಕೊಂಡಾಗ ಅಧಿಕಾರದಲ್ಲಿ ಅವನು ಎಲ್ಲಿ ಇಲ್ಲದೆ ಹೋಗಲಿ, ನಿಮ್ಮ ಮನೆಯ ಬಾಗಿಲಿಗೆ ಬಂದು ಆ ವಿಧವಾ ತಾಯಂದಿರಿಗೆ ನೆಮ್ಮದಿಯ ಒಂದು ಸಾಂತ್ವನವನ್ನು ಹೇಳ್ತಕ್ಕಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡಿದ್ದೇನೆ. ಆರ್ಥಿಕವಾಗಿ ಹಲವಾರು ಕುಟುಂಬಗಳಿಗೆ ನೆರವನ್ನು ಕೊಟ್ಟಿದ್ದೇನೆ. ನಾನು ಇರ್ತಕ್ಕಂಥದ್ದು ಬಡವರ ಪರವಾಗಿ. ಇವತ್ತು ಅಧಿಕಾರ ಎಲ್ಲಿ ಇಲ್ಲದೆ ಹೋಗಲಿ, ನಿಮ್ಮ ಜೊತೆಯಲ್ಲಿ ಏನು ಬದುಕಿದ್ದೇನೆ, ನಿಮ್ಮಲ್ಲಿ ಕೈ ಜೋಡಿಸಿ ಮನವಿ ಮಾಡ್ತೇನೆ. ಯಾವುದೇ ರೀತಿಯ ಅಪಪ್ರಚಾರಗಳಿಗೆ, ಯಾವುದೇ ರೀತಿಯ ಒಂದು ಆಕರ್ಷಣೆಗೆ ಒಳಗಾಗದೆ ನಿಮ್ಮ ಒಂದು ರೈತ ಕುಟುಂಬಗಳ ಬದುಕಿಗೆ, ನಮ್ಮ ಯುವಕರಿಗೆ ಪ್ರಾಮಾಣಿಕವಾಗಿ ಸ್ಪಂದಿಸಿ ಕೆಲಸವನ್ನು ಮಾಡ್ತಕ್ಕಂಥದ್ದೇನಿದೆ, ನನ್ನ ಜೀವನದ ಗುರಿ ಇರ್ತಕ್ಕಂಥದ್ದು ಈ ಜಿಲ್ಲೆಯ ಯುವಕರಿಗೆ ಐವತ್ತು ಸಾವಿರ ಉದ್ಯೋಗವನ್ನು ಕೊಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಈಗಾಗಲೇ ನನ್ನ ಒಂದು ಕಾರ್ಯಕ್ರಮಗಳಿಗೆ ಚಾಲನೆಯನ್ನು ಕೊಟ್ಟಿದ್ದೇನೆ. ತಾವು ಈ ಚುನಾವಣೆಯಲ್ಲಿ ಭತ್ತದ ಹೊರೆ ಹೊತ್ತಿರ್ತಕ್ಕಂಥ ಮಹಿಳೆಯ ಗುರುತಿಗೆ ಆಶೀರ್ವಾದವನ್ನು ಮಾಡಬೇಕು ಅಂತಕ್ಕಂಥ ಮನವಿಯನ್ನು ಸಲ್ಲಿಸಿ ನಡೆದಿರ್ತಕ್ಕಂಥ ಎಲ್ಲ ನನ್ನ ಹಿರಿಯರಿಗೆ, ಯುವಕರಿಗೆ, ತಾಯಂದಿರಿಗೆ ನನ್ನ ಗೌರವಪೂರ್ವಕವಾದಂತಹ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.